ಹಲೋ, ಎಂಚೊಲ್ಲಾರ್ ಮಾತೆರ್ಲ? ಇನಿ ಬೊಲ್ಪುಗೆ ವ್ಲಾಗ್ ಸ್ಟಾರ್ಟ್ ಅಂತಂದುಲ್ಲೆ. ಆ್ಯಕ್ಚುಲಿ ಇನಿ ಹಾಸ್ಪಿಟಲ್ ಪೋಯೆರೆ ಉಂಡು, ಅಂಚ ಪಿದಾಡ್ದೈತೆ. ಉಂದು ಚೂರು ಗಡಿಗೆ ಬಿಡಿಟೆ ಆಂಡ್ ಪಿದಾಡ್ನೆ. ದಾಯೆ ಪಂಡ ಎಂಕ್ ಸ್ಕ್ಯಾನಿಂಗ್ ಮನ್ಪೆರೆ ಉಂಡು. ದಾಯ್ತ ಸ್ಕ್ಯಾನಿಂಗ್ ಅಂಡದು ಯಾನ್ ನಿಕ್ಲೆಡ ಬುಕ್ಕ ಪನ್ಪೆ. ಆ್ಯಕ್ಚುಲಿ ಯಾಪಲ ಪ್ರತಿ ಸರ್ತಿಲ ಮೂಲು ಉಪ್ಪಳಡೆ ಮಂತೊಂದಿತ್ತಿನೆ. ಇನಿ ಅಲ್ಪ ಡಾಕ್ಟ್ರ್ ಇಜ್ಜೆರ್, ಅಂಚ ಐನೆಟ್ ಎಂಕ್ ಎಂಕ್ಲೆ ಕುಂಬ್ಳೆಗ್ ಪೋವೊಡಾತುಂಡು. ಅಂಚ ಲೇಟ್ ಆಂಡ್, ಹನ್ನೊಂದು ಗಂಟೆ ಪೂರ ಆನಗ ಅವ್ಲು ಎತ್ತೊಡು. ಅಂಚ ಐತೆ ಗಡಿ ಬಿಡಿಟ್ ಪಿದಾಡ್ನೆ. ಇನಿ ವ್ಲಾಗ್ಡ್ ಎಂಚಿನ ಮಾತ ಆಪುಂಡು ಈ ವಿಡಿಯೋಡು ಶೇರ್ ಮಂತೊನ್ವೆ. ಆ್ಯಕ್ಚುಲಿ ಒಂಜಿ ವಿಷಯ ಉಂಡು ಪನಿಯರೆ, ಯಾನ್ ಐನ್ ಬುಕ್ಕ ಅಡೆಗ್ ಪೋದು ಪೂರ ಬತ್ತದಾದ್ ನಿಕ್ಲೊಟ್ಟಿಗೆ ಶೇರ್ ಅನ್ಪುವೆ. ಬೊಲ್ಪು ಪಿದಾಡ್ನಗನೆ ಬರ್ಸ ಬತ್ತುಂಡು ವರ. ಅಂಚ ಎಂಚಿನ ಅನ್ಪುನೆ, ಎಂಚ ಪೋಪುನೆ ಪಂಡ ಕುಂಬ್ಳೆಗ್ ಪೋವೊಡು, ಬಸ್ಸುಟು ಪೋಂಡ ಲೇಟ್ ಆಪುಂಡು ದಾನೆ ಬೊಲ್ಪು ಪಿದಾಡ್ನನೆ ಲೇಟ್ ಆತುಂಡು. ಅಂಚ ಎನ್ನ ಹಸ್ಬೆಂಡ್ ಅರ್ನ ಫ್ರೆಂಡ್ಡ ಕೇನ್ ಕಾರ್ ಕೇಂಡೆರ್. ಆಂಡ ಕಾರ್ ಚೂರು ಬೇಲೆ ಇತ್ತುಂಡು ಗ್ಯಾರೇಜ್ ದೆತೊಂಪೆರೆ ಉಂಡು ಅಂದ್ ಪಂಡೆರ್. ಅಂಚ ಐನೆಟ್ ಎಂಕ್ಲು ಬೊಕ ಎಂಚಿನ ಅನ್ಪುನೆ, ಬರ್ಸ ಬತ್ತುಂಡ ಬರಡ್, ಬರ್ಸ ಬತ್ತುಂಡ ಅಲ್ಪ ಬೈಕ್ ಉಂತದ್ ಅಲ್ಪರ್ದ್ ಬಸ್ಟ್ ಮಿನಿ ಪೋವ ಪಂದ್ ಬೈಕ್ ದೆತೊಂದೆ ಪಿದಾಡಿಯ. ಆ್ಯಕ್ಚುಲಿ ಕೋಡೆ ಇಂದು ಈದ್ ಮಿಲಾದ್ ಬೊಕ ಓಣಂ ಬೊಕ ಟೀಚರ್ಸ್ ಡೇ ಪೂರ ಒಟ್ಟೊಟ್ಟಿಗೆ ಆದಿತ್ತುಂಡು. ಅಂಚ ಮೂಲು ಈದ್ ಮಿಲಾದ್ ಇತ್ತಿನೇರ್ದಾದ್ ಅಕಲ್ನ ಮೆರವಣಿಗೆ ಪೋವೊಂದಿತ್ತುಂಡು. ಅಂಚ ಎಂಕ್ಲು ಪಿದಾಡ್ನೆರ್ದ್ ಬೊಕ ಬೊಕ ಬಸ್ ಬರ್ಸ ಬತ್ತುಜಿ. ಅಂಚ ಐನೆಟ್ ಬೈಕ್ಡೆ ಪೋಯ ಎಂಕ್ಲು ಕುಂಬ್ಳೆ ಮುಟ್ಟಲ. ಅಂಚ ಇತ್ತೆ ಪೋವೊಂದುಲ್ಲ. ಹಾಸ್ಪಿಟಲ್ ಪೋದಾನಗ ಅಲ್ಪ ಸ್ಕ್ಯಾನಿಂಗ್ ಎಂಕ್ ಟೋಕನ್ ಒಂತೆ ಬೇಗನೆ ತಿಕ್ಕುಂಡು. ಪಂಡ ಎಂಕ್ಲು ಆ್ಯಪ್ಡ್ ಆಲ್ರೆಡಿ ಟೋಕನ್ ಬುಕ್ ಮಂತಿತ್ತ, ಐಟ್ ಎಂಕ್ ಒಂಬತ್ತು ನಂಬರ್ ತಿಕ್ಕುದಿತ್ತುಂಡು. ಆಂಡ ಅಡೆ ಪೋದಾನಗ ಅವ್ಲು ಪಂಡ ಟೋಕನ್ ಮಂತಿನಕುಲು ಬತ್ತುಜೆರ್ ಪಂಡದ್ ಎಂಕ್ ರಡ್ಡ್ ನಂಬರ್ ತಿಕ್ಕುಂಡು ಟೋಕನ್. ಸ್ಕ್ಯಾನಿಂಗ್ ಬೇಗ ಆಂಡ್, ಆಂಡ ಉಂದು ರಿಪೋರ್ಟ್ ತಿಕ್ಕಿಯರೆ ಪಂಡ ಅವ್ಲು ಪೇಮೆಂಟ್ ಮನ್ಪೊಡು. ಪೇಮೆಂಟ್ ಮನ್ಪುನಗ ಒಂಚೂರು ಉಂದು ಸಮಸ್ಯೆ ಆಂಡ್, ಪ್ರಾಬ್ಲಮ್ ಆಂಡ್. ಅವ್ಲು ಅಕಲ್ನ ಸ್ಕ್ಯಾನರ್ಲ ಸ್ಕ್ಯಾನರ್ದಲ್ಪ ನೆಟ್ವರ್ಕ್ ಇಜ್ಜಿ. ಬೊಕ ಕೋಡೆ ದಾದನ ರಡ್ಡ್ ಮೂಜಿ ಹಬ್ಬ ಇತ್ತಿನೇರ್ದ ದಾದನ ಉಂದು ನೆಟ್ವರ್ಕ್ ಬ್ಯಾಂಕ್ದ ನೆಟ್ವರ್ಕ್ ಭಯಂಕರ ಸ್ಲೋ ಇತ್ತುಂಡು. ಅಂಚ ಐನೆಟ್ ಸುಮಾರು ಪೊರ್ತು ಯಾನ್ ಅಲ್ಪ ಮುಲ್ಪ ವೆಯ್ಟ್ ಮಂತೆ. ದಾಯೆ ಪಂಡ ಹಸ್ಬೆಂಡ್ ಕುಂಬ್ಳೆ ಜಂಕ್ಷನ್ಗ್ ಪೂರ ಪೋದು ಎ ಟಿ ಎಮ್ ಡ್ ಕಾಸು ದೆಪ್ಪೆರೆ ಪೂರ ಪೋಯೆರ್. ಎ ಟಿ ಎಮ್ ಡ್ಲ ಕಾಸು ಇಜ್ಜಾಂಡ್. ಅಂಚ ಲಾಸ್ಟಿಗೆ ಎಂಚನ ಒಂಜಿ ಎ ಟಿ ಎಮ್ ಡ್ ಒಂತೆ ಅಮೌಂಟ್ ತಿಕ್ಕುಂಡು. ಅಂಚ ಐರ್ದ್ ಬೊಕ್ಕ ಅಲ್ಪದ ಪಿದಾಡ್ನಗನೆ ಪದ್ರಾಡ್ ಗಂಟೆ ಕರಿದಿತ್ತುಂಡು. ಯಾನ್ ಒಂಜಿ ಗಂಟೆರ್ದ್ ದುಂಬು ಎನ್ನ ಡಾಕ್ಟರ್ನಡೆಗ್ ಎತ್ತೊಡಿತ್ತುಂಡು ಯಾನ್. ಅಂಚ ಬೊಕ ಅಲ್ಪರ್ದ್ಲ ಅರ್ಜೆಂಟ್ ಅರ್ಜೆಂಟ್ ಬತ್ತ, ವೀಡಿಯೋ ಮನ್ಪೆರೆ ಆಯ್ಜಿ. ಐರ್ದ್ ಬೊಕ್ಕ ಬತ್ತ್ ಎಂಕ್ಲು ಮೂಲು ವನಸ್ ಮಂತೊಂದುಲ್ಲ. ಎನ್ನ ಚೆಕಪ್ ಡಾಕ್ಟರ್ನ ವಿಸಿಟ್ ಪೂರ ಮಂತುನೇರ್ ಆಯ್ನೇರ್ದ್ ಬೊಕ್ಕ.
ಆ್ಯಕ್ಚುಲಿ ಬೊಲ್ಪುಗುಲ ದಾಲ ತಿಂದು ಪೋಯೆರೆ ಆತುಜಿ ಎಂಕ್. ಖಾಲಿ ಡ್ರೈ ಫ್ರೂಟ್ಸ್ ಎಲ್ಲ ನೀರ್ಲ ಮಾತ್ರ ಪರ್ದು ಪೋದು ತಿಂದಿ ಪೋದಿತ್ತೆ ಯಾನ್. ಅಂಚ ಬೊಕ ಅಲ್ಪ ಚೂರು ಚೆಕಪ್ ಪೂರ ಆಯಿನೆಡ್ದ್ ಬೊಕ್ಕ ವನಸ್ ಮಂತ ವನಸ್ ಮಂತುದು ಇತ್ತೆ ಪಿದಾಡ್ಯ. ಪಿದಾಡ್ದು ಐದು ಬೊಕ್ಕ ಎಂಕ್ಲು ಅತ್ತಿಗೆನ ಇಲ್ಲಗ್ ಪೋಯಿ ಪಂಡ ಎಂಕ್ಲು ಬರ್ಪುನ ರೂಟುಡೆ ಅತ್ತಿಗೆನ ಇಲ್ಲ್. ಅಂಚ ಅತ್ತಿಗೆನ ಇಲ್ಲಡ್ ಪೋಯಿ ಅನ್ನದು ಬತ್ತ. ಅಲ್ಪ ಅತ್ತಿಗೆನಕ್ಲು ಇಜ್ಜಾಂಡ್, ಜೋಕುಲು ಇತ್ತೆರ್. ಅಂಚ ಮೂಲು ಜೋಕುಲು ಗೊಬ್ಬೊಂದುಲ್ಲೆರ್. ಯಾನ್ ಅಲ್ಪ ತಿರ್ತ್ ತೋಜಾಯತೆ ಅವೇ ಅತ್ತಿಗೆನಕ್ಲ್ನ ಪೊಸ ಇಲ್ಲ್ ಕಟ್ಟೊಂದುಲ್ಲೆರ್ ಅಕ್ಲು. ಇಲ್ಲದ ಬೇಲೆ ಸಾಧಾರಣ ಆತುಂಡು, ನನ ಒಂತೆ ಸಮಯಡ್ ಇಲ್ಲಕ್ಕೆಲ್ಲ ಇಪ್ಪು.
ಕ್ಯಾಚ್.
ಅಂಚ ಮೂಲು ಜೋಕುಲು ಗೊಬ್ಬೊಂದುಲ್ಲೆರ್. ಜೋಕುಲ್ನೊಟ್ಟಿಗೆ ಸಮ್ಮಲೆಲ ಗೊಬ್ಬೊಂದುಲ್ಲೆರ್. ಅಂಚ ಯಾನ್ ಸೈಡ್ ಕುಲ್ಲುದಿತ್ತೆ, ವೀಡಿಯೋ ಮಲ್ತೊಂದಿತ್ತೆ. ಅವ್ಲು ಇಲ್ಲಲ್ ಏರ್ಲ ಇಜ್ಜಾಂಡ್. ಅಂಚ ಯಾನ್ ಅಲ್ಲ ಮಿತ್ತ್ ಜೋಕುಲು ಗೊಬ್ಬುನಡೆಗೆ ಬತ್ತೆ. ಬೊಕ ಚೂರು ಪೊರ್ತು ಅಲ್ಪ ಇತ್ತುದು ಐಡ್ದ್ ಬೊಕ್ಕ ಎನ್ನ ಹಸ್ಬೆಂಡ್ಗ್ ಹಾಸ್ಪಿಟಲ್ ಪೋಯೆರೆ ಇತ್ತುಂಡು. ಅವು ಅವ್ಲೆ ಲೋಕಲ್ ಹಾಸ್ಪಿಟಲ್. ಪಂಡ ಎನ್ನ ಹಸ್ಬೆಂಡ್ಗ್ ಕೆಬಿಟ್ ಚೂರು ಇನ್ಫೆಕ್ಷನ್ ಆತುಂಡು. ಅಂಚ ಐಕ್ ಬೋಡಾದ್ ಮರ್ದ್ಗ್ ಬತ್ತನೆ. ಐಡ್ದ್ ಬೊಕ್ಕ ಹೋಟೆಲ್ಗ್ ಪೋದು ಚೂರು ಲೈಟ್ ಸ್ನ್ಯಾಕ್ಸ್ ತಿಂದ. ಯಾ ಮಸಾಲೆ ಪೂರಿ ತಿಂದೆ. ಮಸಾಲೆ ಪೂರಿಲ ಹಾರ್ಲಿಕ್ಸ್ಲ. ಇತ್ತೆ ಇತ್ತೆ ಎಂಕ್ ಒಂಚೂರು ಚಾ ಪರ್ರೆ ಇಷ್ಟ ಆವೊಂದಿಜ್ಜಿ. ಹಾರ್ಲಿಕ್ಸ್ ಬೂಸ್ಟ್ ಅಂಚಿನ ಇಂಚಿನೆಲ್ಲ ಪರ್ಕಂದು ಆವೊಂದುಂಡು ಅಂಚ.
ಹಲೋ, ಕೋಡೆ ಹಾಸ್ಪಿಟಲ್ ಪೋದು ಬತ್ತದ ಅದು ವೀಡಿಯೋ ಕಂಟಿನ್ಯೂ ಮನ್ಪೆಂದು ಪಂಡದಿತ್ತೆ. ಅಂಡ ಹಾಸ್ಪಿಟಲ್ ಪೋದು ಪೋದಾನಗನೆ ಎಂಕ್ ಪೋದು ಬತ್ತಾನಗ ಎಂಕ್ ಸಾಕಪ್ಪ ಸಾಕು ಅದು ಪೋದಿತ್ತುಂಡು. ಅಲ್ಲ ಬತ್ತದು ಅಡಿಗೆ ಮಂತುದು ವನಸ್ ಮನ್ಪುನಗ ಪೊರ್ತಾಂಡ್. ಪೊರ್ತುಲಾಂಡ ಎಂಕ್ ಬಚ್ಚಿದ್ ಇತ್ತುಂಡು. ಅಂಚ ಎಂಕ್ ಕೋಡೆ ವೀಡಿಯೋ ಕಂಟಿನ್ಯೂ ಮನ್ಪಿಯರ ಆಯಿಜಿ. ಅಂಚ ಇನಿ ಕಂಟಿನ್ಯೂ ಮಂತೊಂದುಲ್ಲೆ. ಅಂಚ ಚಾ ಪೂರ ಪರ್ದಾಂಡ್, ಕ್ಲೀನಿಂಗ್ಲ ಆಂಡ್. ನಾ ಚೂರು ಮೀನು ದೆತ್ತದೆ. ಸುಮಾರು ದಿನ ಆಂಡ್ ಎಂಕ್ ಮೀನು ತಿನ್ನೋಡು ಒಂದು ಆಸೆ ಆವೊಂದುಂಡು. ಬಟ್ ಮೀನು ಇಟ್ಲ ಬೂತಾಯಿ ತಿನ್ನೋಡು ಒಂದು ಭಯಂಕರ ಆಸೆ ಆವೊಂದಿತ್ತುಂಡು. ಅಂಚ ಮೀನು ದೆತ್ತದೆ, ನನ ಕಜಿಪು ಮನ್ಪೊಡು. ಅವು ಪೂರ ಆಯಿನೆಡ್ದ್ ಬೊಕ್ಕ ಯಾನ್ ಕುಲ್ಲುದು ಒಂಚೂರು ವಿಷಯ ನಿಕ್ಲೊಟ್ಟಿಗೆ ಶೇರ್ ಮಂತೇನರೆ ಉಂಡು, ಮನ್ಪೆ ಮನ್ಪೆರುಂಡು, ಶೇರ್ ಮನ್ಪೆರುಂಡು. ಅಂಚ ಯಾನ್ ಶೇರ್ ಮಂತೊನುವೆ ನಿಕ್ಲೊಟ್ಟಿಗೆ ಬೊಕ್ಕ. ಇತ್ತೆ ಯಾನ್ ರಪ್ಪ ರಪ್ಪ ಅಡಿಗೆ ಮನ್ಪೆ. ಕಜಿಪಾವೊಡು, ಗಂಜಿಲ ಆವೊಡು ಇನಿ. ಅಂಚ ಕೋಡೆ ನೈಟ್ ಸಿಂಪಲ್ ಆದ್ ಮಂತೆ. ಬೊಕ ಶುಕ್ರಾರ ಕೋಡೆ. ಅಂಚ ರಡ್ಡ್ ಮೂಜಿ ದಿನ ಆಂಡ್ ಚೂರು ಹುಷಾರ್ಲ ಇಜ್ಜಿ ಎಂಕ್. ಶೀತ ಪೂರ ಶುರು ಆದ್ ಬಿ ಪಿ ಲೋ ಆದ್ ದಾಯ್ತ ಮಾತ ಆದ್ ಪೋಂಡು.
ಇನಿ ಒಂಚೂರು ಹುಷಾರುಲ್ಲೆ, ತೊಂದರೆ ಇಜ್ಜಿ. ಕೋಡೆ ಡಾಕ್ಟ್ರೆಡ ಪಂತೆ ನೈನ್ ಡಾಕ್ಟ್ರ್ ತೊಂದರೆ ಇಜ್ಜಿ. ಉಂದು ಕೋಡೆ ಬಿ ಬಿ ಪಿ ತೂನಗ ಸರಿ ಇತ್ತುಂಡು, ನಾರ್ಮಲ್ ಇತ್ತುಂಡು. ಸರಿ, ಯಾನ್ ನಿಕ್ಲೆಡ ನನ ಬೊಕ್ಕ ಪಾತೆರುವೆ. ಎನ್ನ ದುಂಬು ಕಜಿಪು ಮಾತ ಮಂತ್ ಬರ್ಪೆ. ಈ ತುಂಡು ಬೂತಾಯಿ ಎಂಕ್ಲೆಗೆ ಯಾವು ನೆಟ್ ಒಂಜಿ ನಾಲ್ ಫ್ರೈ ಮಂತುದು ಬೊಕ್ಕ ಒಂಜಿ ಒಂತೆ ಉಂದು ಮನ್ಪೊಡು, ಪುಳಿ ಮುಂಚಿ ಮನ್ಪೊಡು. ಅಂಚ ಯಾನ್ ಉಂದೆನ್ ಕ್ಲೀನ್ ಮಂತುದು ಬರ್ಪೆ. ಮೀನು ಪೂರ ಕ್ಲೀನ್ ಮಂತಾಂಡ್, ಕ್ಲೀನ್ ಮಂತ್ ಕೊಂತೆ. ಒಂಚೂರು ಕೆತ್ತಿ ತಿಕ್ಕುದುಂಡು. ಆ್ಯಕ್ಚುಲಿ ಎಗ್ ಕೆತ್ತಿ, ಮೀನ ಕೆತ್ತಿ ಭಯಂಕರ ಇಷ್ಟ. ಅಂಚ ಒಂಚೂರು ಮಸಾಲೆ ಪಾಡ್ದು ಫ್ರೈ ಅನ್ಪುಗಂದುಲ್ಲೆ. ಮಸಾಲೆ ನಮ್ಮ ಮೀನು ಫ್ರೈ ಮನ್ಪುನ ಮಸಾಲೆ ಇತ್ತು, ನಮ್ಮ ಅರೆಪು ಹೆಚ್ಚಿನ ಕಡೆ ಪಾಡುವ, ಮೀನು ಪಾಡುವ, ಕಚ್ಪು ಪಾಡುವ ಆ ಮಸಾಲೆ ಪಾಡ್ದು ಚೂರು ಫ್ರೈ ಅನ್ಪೊಡು, ಎಡ್ಡೆ ಟೇಸ್ಟ್ ಆಪುಂಡು. ಉಂದು ಪೂರ ಚೈಲ್ಡ್ಹುಡ್ ಮೆಮೊರೀಸ್. ಇಲ್ಲ ಇಪ್ಪುನಗ ಅಮ್ಮ ಮೀನು ಎತ್ತ ಬಗ ಯಾಪಲ ಮೀನ ಕೆತ್ತಿ ಕಿಟ ಅಮ್ಮ ಕಾಯ್ಪುಲೆ ಕಾಯ್ತೊರ್ಲೆ ಕಾಯ್ತೊರ್ಲೆ ಪಂಡ್ರುಂಡು. ಅಂಚ ಅಂತ ಮೀ ತಿಕ್ಕುದುಂಡು. ಇನ್ನು ಚೂರು ಕಾಯ್ಪುಡು ಹಿಂಗ. ಕಜಿಪು ಕಡೆದಾಂಡ್ ಮೂಲು ಒಂಜಿ ನಾಲ್ ಮೀನು ಫ್ರೈ ಅನ್ಪೆರೆ ಒಂದು ಮಸಾಲೆ ಪಾಡ್ದು ದೀಯೆ. ಬೊಕ ಇದು ಕೆತ್ತಿ ಐಕೆಲ ಒಂದು ಕಡೆನ ಮಸಾಲೆ ಪಾಡಿಯೆ. ಒಂದು ನೆಕ್ ಎಕ್ಸ್ಟ್ರಾ ದಾಲ ಆಡಂತಿಜ್ಜಿ, ಅವು ಅರೆಪುಲ ಒಂಚೂರು ಉಪ್ಪುಲ ಪಾಡಿಯೆ. ಪಂಡ ಇಟ್ಟು ಉಪ್ಪು ಇಜ್ಜಿ, ಅಂಚ ನೆಕ್ ಒಂಚೂರು ಉಪ್ಪು ಪಾಡಿಯೆ. The ನೇನ ಒಂಚೂರು ಪುರ್ದು ದೀಕ ನನಗೆ ಗ್ರೇವಿ ಮನ್ಪುವೆ. ನೆಕ್ ದಾಲ ಮಸಾಲೆ ಎಕ್ಸ್ಟ್ರಾ ದಾಲ ಹೋಮ್ ಮೇಡ್ ಮಸಾಲೆ ದಾಲ ಪಾಡಿಜ್ಜಿ. ಶಾಪ್ ಕೊತ್ತರ ಪೊಡಿ ಇತ್ತದು, ಐನ್ ರೆಡಿಮೇಡ್ ಪೊಡಿ ಐನೆ ಪಾಡ್ನೆ. ಐನ್ ಪಾಡ್ದು ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಯೆ. ಚಾರ್ ಪಾಡ್ದು ಮ್ಯಾರಿನೇಷನ್ಗೆ ದೀತೆ.
ಕಜ್ಪನ್ ಪೆರೆ ಏನು ನೀರುಳ್ಳಿಲ ಟೊಮೆಟೊಲ ಬೇಯರೆ ದೀತೆ ಚೂರು ನೀರು ಪಾರ್ದು. ಅಂಚ ಇತ್ತೆ ಕಜ್ಪುಗು ಚೂರು ಬೇವು ಸೊಪ್ಪು ಬೋಡು, ಅಂಚ ಬೇವು ಸೊಪ್ಪು ಕೊಯ್ಯೊಂದು ಬರ್ಕ. ಬೇವು ಸೊಪ್ಪು ಉಂಡು ಮೂಲೆ ಒಂಜಿ ಮಲ್ಲ ಮರ ಉಂಡು ಬೇವು ಸೊಪ್ಪುದ, ಅಲ್ಪರ್ದು ಕೊಯ್ಯೊಂದು ಬರೋಡು. ಮೂಲೆ ಉಳ್ಳೈನೆ ಉಂದು ಮಲ್ಲ ಮರವ ಆತುಂಡು. ಆಂಡ ಆತ್ ಉಂದು ಇಜ್ಜಿ, ಸ್ಮೆಲ್ ಒಂತೆ ಕಮ್ಮಿ. ಐನ್ ತೂನಗ ಒಂಚೂರು ಹೈಬ್ರಿಡ್ ದಲಕ ಉಂಡು, ಸ್ಮೆಲ್ ಕಮ್ಮಿ ಎಲ್ಲ. ಅಲ್ಪ ಎಂಕ್ಲೆ ಅಲ್ಪ ಕೈತಲ್ಲೇ ಒಂಜಿ ಇತ್ತುಂಡು, ಅವು ಮಾತ್ರ ದೈ ಸೈತುಂಡು. ಉಂದು ಮಲ್ಲ ಮರ ಆತನು ಮೂಲ ತಿರ್ತದೆ ಕೊಯ್ಯೊಂದು ಕೊನಕ. ಉಂದೊಂಜಿ ಇರೆನೆ ಒಂಥರ ಬೇತೆ ಟೈಪ್ ಉಂಡು ತೂಯೆರೆ. ಸ್ಮೆಲ್ ಇಜ್ಜಿ, ಸ್ಮೆಲ್ ಕಮ್ಮಿ ಐನ. ಒಂಜಿ ರಡ್ಡ್ ಗೆಲ್ಲು ಯಾವು ದಿಂಜ ಬೊಡ್ಚಿ. ಈತ್ ದೆತ್ತೊಂಡೆ ಯಾವು ಪೋಯಿ ನನ.
ಯಾಮೂಲು ಮೀನ್ದ ವೇಸ್ಟ್ ಪಾಡ್ದಿತ್ತೆ, ಪುಚ್ಚೆ ತಿನ್ನೋದುಂಟು. ಕಜಿಪಾಂಡ್ ನನ್ನ ಈ ಕೆತ್ತಿನ ಒಂಚೂರು ಫ್ರೈ ಅನ್ಪುಗ. ಐಕ್ ಚೂರು ಎಣ್ಣೆ ಪಾರ್ದು ದೀತೆ. ನೇನು ಪಾಡೋಡು ಬೊಕ ಐಕ್ ಪಾಡ್ದು ಮುಚ್ಚೋಡು, ದಾಯೆ ಪಂಡ ಅದು ಭಯಂಕರ ರಟ್ಟುಡು ಅಂಚ ಏನೈತೆ ಪಾಡ್ಗ. ಮೀನ್ದ ಕೆತ್ತಿ ಫ್ರೈ ಮಂತಾಂಡ್ ಮೀನು ಮೀನು ಫ್ರೈ ಅಂತೆರ ಪಾಡ್ದೈತೆ. ಈಗ ಮೀನ್ದ ಕೆತ್ತಿ ಇಂಚ ಆತಂತುಲೆ ಇಂಚ ಆವೊಡವು ಅಪಗನೆ ಟೇಸ್ಟ್ ಐನ. ಅವು ಒಂಚೂರು ಕರಂಚಿ ಲೆಕ್ಕ ಅಂದಂಡ ಇನ್ನ ಟೇಸ್ಟ್ ಜಾಸ್ತಿ. ಎಂಚುಂಡು ತೂಕ. ಪಾಡ್ದು ಅವೇ ಟೇಸ್ಟು ಅಮ್ಮ ಮಂತ್ ಕೊರೊಂದಿತ್ತನ ಅಪಗ ತನ್ನೇ ಟೇಸ್ಟು. ಚೂರು ದೀಪೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗಳನ್ನು ಭಯಂಕರ ಫೇವ್ರೇಟ್. ಅದೇನು ತಿನಿಯರೆ ತಿನ್ನೋದು ಪುರ ತಿನ್ನೋದೇ ಪುಗ ಅಂದಾಪುಂಡು ಬುಡಿಯರ ಮನಸ್ಸಿಜ್ಜಿ. ಅಲ್ಲ ಚೂರು ಹಸ್ಬೆಂಡ್ ದೆತ್ತ್ ದೀಪೆ, ಅರ್ನಲ ಫೇವ್ರೇಟ್. ಅಡಿಗೆ ಮಾತಾಂಡ್ ಕಚ್ಪಾಂಡ್ ಫ್ರೈಲಾಂಡ್. ಮತ್ತೆ ಗಂಜಿ ಯಾ ಪ್ರತಿ ಸರ್ತಿಲ ಗಂಜಿ ಗಂಜಿ ಪನೊಂದುಲ್ಲೆ ನುಪ್ಪುಗು ದೀತೆ. ಅಂಚ ನುಪ್ಪು ಆವೊಂದುಂಡು. ಅವೇ ಯಾನ್ ವಿಷಯ ಪಂಡ್ರೆ ಇತ್ತುಂಡು. ಎಂಚ ಪನ್ಪುನೆ ಎಂಕ್ ಸತ್ಯ ಗೊತ್ತಾವೊಂದಿಜ್ಜಿ.
Good news ಸುಮಾರು ಜನ ಆ್ಯಕ್ಚುಲಿ ಯಾನ್ ವೀಡಿಯೋ ಸ್ಟಾರ್ಟಿಂಗ್ ಪಾಡೊಂದಿತ್ತೆ, ಬೊಕ್ಕ ಒಂಚೂರು ಗ್ಯಾಪ್ ಆಂಡ್. ಗ್ಯಾಪ್ ಆಯ್ನಿರ್ದು ಬೊಕ್ಕ ಇತ್ತೆ ರೀಸೆಂಟ್ ಆದ್ ಯಾನ್ ವೀಡಿಯೋ ಸ್ಟಾರ್ಟ್ ಮನ್ ಪಾಡ್ರೆ ಸ್ಟಾರ್ಟ್ ಮಂತನ ಹಿಡ್ದು ಬೊಕ್ಕ ಸುಮಾರು ಜನ ಎಂಕ್ ಮೆಸೇಜ್ ಅಂತ ಕೇನ್ನ ಉಂಡು, ದಾಯೆ ಫುಲ್ ಎನ್ನ ಬಾಡಿ ಚೇಂಜಸ್ ಆಯ್ನಿ ತೂದು, ಗುಡ್ ನ್ಯೂಸ್ ಉಂಡಾ ಗುಡ್ ನ್ಯೂಸ್ ಉಂಡಾ, ನಿನ್ನ ಬಾಡಿ ಫುಲ್ ಚೇಂಜ್ ಆತುಂಡು, ಬಾಡಿ ಶೇಪ್ ಚೇಂಜ್ ಆತುಂಡು ಅನ್ನೋದು ಅಂದ್. ಗುಡ್ ನ್ಯೂಸ್ ಗುಡ್ ನ್ಯೂಸ್ ಉಂಡು. ಆ್ಯಕ್ಚುಲಿ ಯಾನ್ ಆ ಟೈಮ್ ಎಂಕ್ ಯಾನ್ ವೀಡಿಯೋ ಮಂತೊಂದುಲ ಇಜ್ಜಾಂಡ್ ಪಂಡ ಎಂಕ್ ಆ ಸಿಚುವೇಶನ್ಲ ಇಜ್ಜಾಂಡ್. ಅಂಚಾಯಿನೇಟ್ ಯಾನಿತ್ತೆ ಫೈವ್ ಮಂತ್ ಪ್ರೆಗ್ನೆಂಟ್. ಸಾರಿ ಚೂರು ಫೈವ್ ಮಂತ್ ಪ್ರೆಗ್ನೆಂಟ್ ಯಾನಿತ್ತೆ. ಖುಷಿ ಖುಷಿತ್ತ ವಿಷಯ ಅವೆ ಎಂಚ ನಿಕ್ಲೊಟ್ಟಿಗೆ ಶೇರ್ ಮನ್ಪೊಡು ಎಂಕ್ ಗೊತ್ತಾವೊಂದಿಜ್ಜ. ಅಂಚ ಯಾನ್ ಕೋಡೆ ವೀಡಿಯೋ ಮನ್ಪೊಡು ಪಂಡ ನಿಕ್ಲೊಟ್ಟಿಗೆ ಶೇರ್ ಮನ್ಪೊಡು ಉಂದು ನಾನು ಅಪ್ಪಗಲ ಎಂಚ ಈ ವಿಷಯನ ಪನ್ಪುನೆ ಎಂಕ್ ಗೊತ್ತಾವೊಂದಿಜ್ಜಾಂಡ್. ಸಾರಿ ಚೂರು ಎಮೋಷ್ನಲ್ ಆಯೆ. ಪ್ರತಿಯೊರಿಯರ್ನ ಡ್ರೀಮ್ ಇಂದು ಪ್ರೆಗ್ನೆಂಟ್ ಆಪುನೆ, ಅಮ್ಮ ಆವೊಂದುಲ್ಲ ಇನೆ ಫಸ್ಟ್ ಟೈಮ್. ಪ್ರತಿಯೊರಿಯರ್ನ ಡ್ರೀಮ್. ವೆರಿ ಸಾರಿ ಚೂರು ಎಮೋಷ್ನಲ್ ಆಯೆ. ಅಂಚ ಆ್ಯಕ್ಚುಲಿ ಕೋಡೆ ಅಂಚನೆ ಫೈ ಎನ್ನ ಐನ್ ತಿಂಗೊಲ್ಲೆದ ಸ್ಕ್ಯಾನಿಂಗ್ ಇತ್ತಂಡು, ಅಂಚ ಪೋದಿತ್ತ ಕೋಡೆ. ಕೋಡೆ ಬತ್ತನಗ ಲೇಟ್ ಆಂಡ್ ಬಚ್ಚಿಂಡು ಅಂಚ ಐನೆಟ್ ಕೋಡೆ ವೀಡಿಯೋ ಕಂಟಿನ್ಯೂ ಮನ್ಪೆರ ಆಯ್ಜಿ. ತೊನ್ ಅಂಚ ರಿಪೋರ್ಟ್ ಪೂರ ನಾರ್ಮಲ್ ಉಂಡು, ತೊಂದರೆ ಇಜ್ಜಿ. ಅಂಡ ಸ್ಟಾರ್ಟಿಂಗ್ ಒಂಜಿ ಮೂಜಿ ತಿಂಗಳು ಚೂರು ಚೂರು ಬಂಗ ಆಂಡ್ ಎಂಕ್ ಹೆಲ್ತ್ ಇಶ್ಯೂಸ್ ಸುಮಾರು ಇತ್ತುಂಡು. ಐನ್ ನಾನೊಂಜಿ ದಿನ ನಾನೊಂಜಿ ವೀಡಿಯೋ ನಿಕ್ಲೊಟ್ಟಿಗೆ ಶೇರ್ ಮನ್ಪುವೆ. ಬೊಕ್ಕಲ ಚೂರು ಜಾಸ್ತಿ ಎಮೋಷ್ನಲ್ ಆಯರೆ ಕಾರಣ ಎಂಚಿನ ಪಂಡ ಇನಿತೆ ಯಾನ್ ವೀಡಿಯೋ ಶೂಟ್ ಅನ್ಪುನಗ ಎಂಚಿನ ಪನ್ಪುನೆ ಎಂಚಿನ ಅನ್ಪುನೆ ಅನ್ನೋದು ನೆಂತೊಂದಿಪ್ಪುನಗ ಈ ಸ್ಕ್ಯಾನಿಂಗ್ ರಿಪೋರ್ಟ್ ನಿಕ್ಲೆಗ್ ತೋಜಾವೊಡು ನೆನೆತ್ತೆ. ದ ಅಪಗ ಎಂಕ್ ಮೂಲು ಮೂಲು ಎಂಕ್ ಬಾಲೆದ ಈ ಫೋಟೋ ಈ ಸ್ಕ್ಯಾನಿಂಗ್ ಉಂಡತೆ ರಿಪೋರ್ಟು ಐನ್ ತೂನಗ ಜಾಸ್ತಿ ಎಮೋಷ್ನಲ್ ಆಯೆ. ದಾದನ ಒಂಜಿ ಖುಷಿ ಖುಷಿ ಆಪುಂಡು ಐನ್ ತೂನಗ. ನಿಕ್ಲೆಗ್ ತೋಜುಂಡ ಮೂಲು ತೂಲೆ ಎನ್ನ ಬಾಲೆದ ಫೇಸ್ ಕೈ ಇಂಚ ಉಂಡು. ಅಂಚ ಐನೆಟ್ ಪಾತೆರ್ನಾಗ ಚೂರು ಎಮೋಷ್ನಲ್ ಆಯೆ, ಸಾರಿ ಅಡ್ಜಸ್ಟ್ ಅಂತ ಅಲ್ಲಿ. ಅಂಚ ಸುಮಾರು ಜನ ಕೇನೊಂದಿತ್ತೇರು ಎಂದ ಸುಮಾರು ಜನ ಮೆಸೇಜ್ ಮಂತದಂಡ ಪರ್ಸ್ನಲ್ ಆದ್ ಮೆಸೇಜ್ ಅಂತದ ಎಲ್ಲ ಯೂಟ್ಯೂಬ್ ಅತ್ತು ಪರ್ಸ್ನಲ್ ಆದ್ ಮೆಸೇಜ್ ಮಂತದ ಎನ್ನ ಫ್ರೆಂಡ್ನಕ್ಲು ಎನ್ನ ರಿಲೇಟಿವ್ಸ್ ಪೂರ ಕೇಂಡೇರು. ಬೊಕ ಹೆಚ್ಚಿನ ರಿ ಹೆಚ್ಚಿನ ರಿಲೇಟಿವ್ಸ್ ನಕ್ಲೆಗ್ ಗೊತ್ತಿತ್ತಂಡು, ಅಂಡ ಕೆಲವುದಕ್ಲೆಗ್ ಗೊತ್ತಿಜ್ಜಂಡ ಅಕ್ಲು ಮಾತ ಮೆಸೇಜ್ ಮಂತ್ ಕೇಂಡೇರು. ಇಂಕ್ ಒಂಜಿ ಖುಷಿ ಎಂಚಿನ ಅಂಡ ಎನ್ನ ವೀಡಿಯೋನಕ್ಲು ತೂವೊಂದುಲ್ಲೆರ್ ಅನ್ಪುನೇರು ಅನ್ಪುನ. ಆ್ಯಕ್ಚುಲಿ ಯಾನು ಯೂಟ್ಯೂಬ್ ಇತ್ತೆ ರೀಸೆಂಟ್ ಅದು ಸ್ಟಾರ್ಟ್ ವಾಪಸ್ ಸ್ಟಾರ್ಟ್ ಮನ್ಪೆರೆ ಕಾರಣ ಅಂದುವೆ ಪಂಡ ಯಾನು ಒರ್ತಿ ಇಪ್ಪುವೆ ಪಗೆಲ್ ಮಾತ ಡೇ ಟೈಮ್ ಒರ್ತಿ ಇಪ್ಪುವೆ. ಅಪ್ಪ ಎಂಕು ಒಂಚೂರು ಮೈಂಡ್ ಡೈವರ್ಟ್ ಆವೊಡು, ಕೆಲವು ನೆಗೆಟಿವ್ ವಿಷಯ ಮಾತ ತರೆ ತುಳೈ ಬೇರೆ ಬಲ್ಲಿ. ಅಪಗ ಎಂಕ್ ಇಂದೊಂಜಿ ಅತ ಎಂಚಿನಲ್ಲ ವಿಷಯನ ನಿಕ್ಲೊಟ್ಟಿಗೆ ಶೇರ್ ಮನ್ಪೆರೆ ಆಪುಂಡು. ಅಪಗ ಐಕೊಂಜಿ ಅವಕಾಶ ತಿಕ್ಕುಂಡು ಎಂಕ್. ಅಪಗ ಎನ್ನೊಂಜಿ ಮೈಂಡ್ ಚೂರು ಫ್ರೀ ಆಪುಂಡು. ಅಂಚ ಐನೇಟ್ ಯಾನ್ ಪೆರ್ಪ ಯೂಟ್ಯೂಬ್ ಸ್ಟಾರ್ಟ್ ಮನ್ಪೊಡು ಅಂಡದು ನೆಕ್ಕೆನೆ ನೆತ್ತಿನೆ. ಅಂಚ ಅಂಚ ಇತ್ತೆ ಫೈವ್ ಮಂತ್ ಫೈವ್ ಮಂತ್ ಕರಿಂಡ್ ನನ ಅವೇ ಎಂಚಿನ ಪ್ರೊಸೀಜರ್ ಪೂರ ಆವೊಡು ಪಂಡ ಫಸ್ಟ್ I first pregnancy ಅಂಚನೆಟ್ ಬಯಕೆ ಆವೊಡು ಐನ ಮಾತ ಪ್ರಿಪರೇಷನ್ ಆವೊಂದುಂಡು. ಅಂಚ ಸರಿ, ಯಾನ್ ಈ ವಿಡಿಯೋನ ಈಡೆಗ್ ಎಂಡ್ ಮಂತೊಂದುಲ್ಲೆ. ಎನ್ನ ವೀಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ನಿಕ್ಲೆನ ವೀಡಿಯೋನ ಪೊಸತ್ತಾದ್ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮಂತುದು ಎನ್ನ ವೀಡಿಯೋ ತೂಲೆ. Thanks for watching. ಯಾನ್ ಈ ವಿಡಿಯೋನು ಇಡೆಗ್ ಎಂಡ್ ಅಂತೊನ್ವೆ. ದಾಯೆ ಪಂಡ ಒಂಚೂರು ಲೆಂತ್ ಜಾಸ್ತಿ ಆದಿಪ್ಪು, ದಾಯೆ ಪಂಡ ಕೋಡೆರ್ದ್ ಬೊಕ್ಕದ ವೀಡಿಯೋ ಉಂಡು, ಎಡಿಟ್ ಮನ್ಪೊಡು ನನ. ಸರಿ, thank you. ಇಂಚೆನೆ ವೀಡಿಯೋ ತೂವೊಂದು ಸಪೋರ್ಟ್ ಮಂತೊಂದಿಪ್ಪುಲೆ.